ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಮಾರ್ಚ್ ತಿಂಗಳು ಮಿಥುನ ರಾಶಿಯವರ ಭವಿಷ್ಯ ಹೇಗಿದೆ ನೋಡಿ. ಮಾರ್ಚ್ ತಿಂಗಳು ಮಿಥುನ ರಾಶಿಯವರಿಗೆ ಹೊಸ ಉಡುಗೊರೆಗಳನ್ನು ತರಲಿದೆ. ವೃತ್ತಿಯ ಜೀವನದಕ್ಕೆ ನೋಡೋದಕ್ಕೋದ್ರೆ ಮಾರ್ಚ್ ತಿಂಗಳು ಮಿಥುನ ರಾಶಿಯವರಿಗೆ ವೃತ್ತಿ ಜೀವನ ಬಹಳ ಉತ್ತಮವಾಗಿದೆ. ನೋಡಿ, ರಾಹು 10ನೇ ಮನೆಯಲ್ಲಿ ತಿಂಗಳ ಉದ್ದಕ್ಕೂ ಇರುತ್ತೆ. ಸಾಕಷ್ಟು ತೊಂದರೆಗಳನ್ನ ಪರಿಹಾರ ಮಾಡೋದಕ್ಕೆ ರಾಹು ನಿಮಗೆ ಸಹಾಯವನ್ನ ಮಾಡ್ತಾನೆ. ಉದ್ಯಮಿಗಳಿಗೆ ಅನುಕೂಲಕರವಾದಂತಹ ತಿಂಗಳು ಮಾರ್ಚ್ ತಿಂಗಳು ಮಿಥುನ ರಾಶಿಯವರಿಗೆ. 7ನೇ ಮನೆಯ ಅಧಿಪತಿ ಗುರು 5ನೇ, 3ನೇ ಮತ್ತು 7ನೇ ಮನೆಯನ್ನ ನೋಡುವ 11ನೇ ಮನೆಯಲ್ಲಿ ಕುಳಿತಿರ್ತಾನೆ. ಹಾಗಾಗಿ ವ್ಯವಹಾರದಲ್ಲಿ ಮಿಥುನ ರಾಶಿಯವರು ಉತ್ತಮ ಪ್ರಗತಿಯನ್ನ ಸಾಧಿಸ್ತೀರಾ. ಇನ್ನು ವಿದ್ಯಾರ್ಥಿಗಳ ಬಗ್ಗೆ ನಾವು ಹೇಳೋದಾದ್ರೆ ತಿಂಗಳ ಪ್ರಾರಂಭ ವಿದ್ಯಾರ್ಥಿಗಳಿಗೆ, ಮಿಥುನ ರಾಶಿಯ ವಿದ್ಯಾರ್ಥಿಗಳಿಗೆ ಮಾರ್ಚ್ ತಿಂಗಳು ಉತ್ತಮವಾಗಿರುತ್ತೆ. 5ನೇ ಮನೆಗೆ ದೇವಗುರು ಗುರುವಿನ ಅಂಶದೊಂದಿಗೆ ಶಿಕ್ಷಣವನ್ನ ಪಡೆಯುವ ಬಯಕೆ ನಿಮಗೆ ಸ್ವಾಭಾವಿಕವಾಗಿ ಉಂಟಾಗುತ್ತೆ. ನೋಡಿ, ಶಿಕ್ಷಣ ಕ್ಷೇತ್ರದಲ್ಲಿ ಉನ್ನತ ಫಲಿತಾಂಶವನ್ನ ಪಡಿತೀರಾ ವಿದ್ಯಾರ್ಥಿಗಳು. ಮತ್ತೊಂದು ಕಡೆ ಕೌಟುಂಬಿಕ ಜೀವನದ ಬಗ್ಗೆ ನೋಡೋದಾದ್ರೆ ಸ್ವಲ್ಪ ಒತ್ತಡದಿಂದ ಕೂಡಿರುತ್ತೆ ಮಿಥುನ ರಾಶಿಯವರಿಗೆ ಮಾರ್ಚ್ ತಿಂಗಳು. 10ನೇ ಮತ್ತು 4ನೇ ಮನೆಯಲ್ಲಿ ರಾಹು ಕೇತುಗಳ ಉಪಸ್ಥಿತಿ ಪೋಷಕರ ಆರೋಗ್ಯದ ಮೇಲೂ ಕೂಡ ಒಂದಷ್ಟು ಪರಿಣಾಮ ಬೀರಬಹುದು. ಮಿಥುನ ರಾಶಿಯ ಪೋಷಕರು ಬಹಳ ಎಚ್ಚರಿಕೆಯಿಂದ ಇರಿ. ಮಿಥುನ ರಾಶಿಯವರು ತಮ್ಮ ಪೋಷಕರ ಆರೋಗ್ಯದ ಬಗ್ಗೆ ಕಾಳಜಿಯನ್ನ ಕೊಡಿ ಅಂತಾನೆ ಹೇಳಬಹುದು. ನೋಡಿ, ದೇವಗುರು ಗುರು 5ನೇ ಮತ್ತು 7ನೇ ಮನೆಯಲ್ಲಿ ಒಟ್ಟಿಗೆ ಕುಳಿತಿರ್ತಾನೆ. ಇದರಿಂದ ಪ್ರೀತಿಯ ಜೀವನ ಸಮತೋಲಿತವಾಗಿರುತ್ತೆ. ಪ್ರೇಮ ಜೀವನದಲ್ಲಿ ಪೂರ್ಣವಾಗಿ ಆನಂದಿಸ್ತೀರಾ. ಕೌಟುಂಬಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಏರಿಳಿತಗಳಾದರೂ ಕೂಡ ಪ್ರೇಮ ಜೀವನ ಚೆನ್ನಾಗಿರುತ್ತೆ ಮಿಥುನ ರಾಶಿಯವರಿಗೆ. ಇನ್ನು ಹಣಕಾಸಿನ ವಿಚಾರ, ಆರ್ಥಿಕ ದೃಷ್ಟಿಕೋನದ ಬಗ್ಗೆ ನಾವು ಸ್ವಲ್ಪ ಗಮನ ಹರಿಸೋದಾದ್ರೆ ಮಾರ್ಚ್ ತಿಂಗಳ ಪ್ರಾರಂಭ ಮಿಥುನ ರಾಶಿಯವರಿಗೆ ಬಹಳ ಏರಿಳಿತದಿಂದ ಕೂಡಿರುತ್ತೆ. ಹಣಕಾಸಿನ ವಿಚಾರಕ್ಕೆ ನೋಡೋದಾದ್ರೆ ಮಂಗಳ ಮತ್ತು ಶುಕ್ರದಂತಹ ಗ್ರಹಗಳು 8ನೇ ಮನೆಯಲ್ಲಿ ಉಳಿಯುತ್ತೆ. ಖರ್ಚುಗಳು ಹೆಚ್ಚಾಗಬಹುದು, ಅದರ ಬಗ್ಗೆ ಹೆಚ್ಚು ಯೋಚನೆ ಮಾಡಬೇಕಾಗತ್ತೆ. ನೋಡಿ, ಖರ್ಚುಗಳು ಹೆಚ್ಚಾಗುತ್ತೆ. ತಿಂಗಳ ಪ್ರಾರಂಭ ಸ್ವಲ್ಪ ಮಟ್ಟಿಗೆ ಆರ್ಥಿಕ ಪರಿಸ್ಥಿತಿ, ಹಣಕಾಸಿನ ಪರಿಸ್ಥಿತಿ ಏರಿಳಿತದಿಂದ ಕೂಡಿರುತ್ತೆ ಮಿಥುನ ರಾಶಿಯವರಿಗೆ. ಮತ್ತೊಂದು ಕಡೆ ಒಂದಷ್ಟು ತೊಂದರೆಗಳು, ಗುಪ್ತ ತೊಂದರೆಗಳು, ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಏರಿಳಿತಗಳು, ಆರೋಗ್ಯ ಸ್ವಲ್ಪ ಮಟ್ಟಿಗೆ ಹದಗೆಡುವ ಸಾಧ್ಯತೆಗಳು ಎಲ್ಲವೂ ಕೂಡ ಇದೆ. ಹಾಗಾಗಿ ಮಿಥುನ ರಾಶಿಯವರು ಆರೋಗ್ಯದ ಕಡೆಗೆ ಗಮನವನ್ನ ಕೊಡೋದು ಬಹಳಷ್ಟು ಒಳ್ಳೆಯದು. ದೈಹಿಕ ಆರೋಗ್ಯ ಸಾಕಷ್ಟು ತೊಂದರೆಯನ್ನ ಕೊಡುತ್ತೆ. ದೈಹಿಕ ಆರೋಗ್ಯ ನೋಡಿ, ಆರೋಗ್ಯದಲ್ಲಿ ಎರಡು ವಿಧ, ದೈಹಿಕ ಹಾಗೆ ಮಾನಸಿಕ. ಮಾನಸಿಕ ಆರೋಗ್ಯವನ್ನ ನಾವೇ ನಾವು ತಂದ್ಕೊಳ್ಳೋದು ಮಾನಸಿಕ ಅನಾರೋಗ್ಯವನ್ನ, ಮಾನಸಿಕವಾಗಿ ಯೋಚನೆ ಮಾಡೋದು, ಮನಸ್ಸಿನ ಮೇಲೆ ಏನೋ ಒಂದು ವಿಚಾರ ಪರಿಣಾಮ ಬೀರುತ್ತೆ, ಇದರಿಂದ ಕೂಡ ಆರೋಗ್ಯ ಹದಗೆಡುತ್ತೆ. ದೈಹಿಕ ಆರೋಗ್ಯ ಅಂದ್ರೆ ದೇಹದಲ್ಲಿ ಯಾವುದಾದ್ರೂ ಒಂದು ರೀತಿಯ ಸಮಸ್ಯೆಗಳು ಉಂಟಾಗಬಹುದು. ಅಂತಹ ಒಂದಷ್ಟು ಸಮಸ್ಯೆಗಳು ಕೂಡ ಆಗುವ ಸಾಧ್ಯತೆ ಇದೆ ಮಿಥುನ ರಾಶಿಯವರಿಗೆ. ನೋಡಿ, ಒಂದಷ್ಟು ಪರಿಹಾರ ಹೇಳ್ತೀನಿ, ಈ ಪರಿಹಾರವನ್ನ ಮಾಡ್ಕೊಳ್ಳಿ. ಪ್ರತಿ ಬುಧವಾರ ನಿಯಮಿತವಾಗಿ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನ ಪಠಿಸ್ತಾ ಬನ್ನಿ. ಮಿಥುನ ರಾಶಿಯವರಿಗೆ ಖಂಡಿತವಾಗ್ಲೂ ಕೂಡ ಒಳ್ಳೇದಾಗತ್ತೆ. ಮಿಥುನ ರಾಶಿಯವರು ಬುಧವಾರ ವಿಷ್ಣು ಸಹಸ್ರನಾಮವನ್ನ ಸ್ತೋತ್ರವನ್ನ ಪಠಿಸ್ತಾ ಬನ್ನಿ, ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಧನ್ಯವಾದ, ಒಳ್ಳೇದಾಗ್ಲಿ ಎಲ್ರಿಗೂ. ನಮಸ್ಕಾರ.